I think of the words of Jawaharlal Nehru. A moment comes but rarely in history.
ನೆಹರೂವನ್ನ ಜರೆದವರಿಗೆ ನಾಚಿಕೆಯಾಗುತ್ತಿಲ್ಲವೇ? ಇತಿಹಾಸದಲ್ಲಿ ನಾವು ಹಳೆಯದರಿಂದ ಹೊಸದಕ್ಕೆ ಹೆಜ್ಜೆ ಹಾಕುವ ಒಂದು ಕ್ಷಣ ಬರುತ್ತೆ. ಒಂದು ಯುಗ ಕೊನೆಗೊಳ್ಳುತ್ತದೆ ಮತ್ತು ದೀರ್ಘಕಾಲ ನಿಗ್ರಹಿಸಲ್ಪಟ್ಟ ದೇಶದ ಆತ್ಮ ತನ್ನದೇ ದನಿಯನ್ನ ಕಂಡುಕೊಳ್ಳುತ್ತದೆ. ಇದು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ Jawaharlal Nehru ಆಡಿದ್ದ ಮಾತು. ಅದು ಕಾಲ ಮತ್ತು ಖಂಡಗಳನ್ನು ದಾಟಿ ಮತ್ತೆ ಪ್ರತಿಧ್ವನಿಸಿದೆ. ನ್ಯೂಯಾರ್ಕ್ ನಗರದ ಮೇಯರ್ ಆಗಿ ಆಯ್ಕೆಯಾಗಿರುವ ಭಾರತೀಯ ಮೂಲದ Zohran Mamdani Nehru ಅವರ ಟ್ರಿಸ್ಟ್ ವಿತ್ the destiny ಭಾಷಣವನ್ನ ತಮ್ಮ ವಿಜಯೋತ್ಸವ ಭಾಷಣದಲ್ಲಿ ಉಲ್ಲೇಖಿಸಿದ್ದಾರೆ.
Standing before you, I think of the words of Jawaharlal Nehru. A moment comes but rarely in history when we step out from the old to the new, when an age ends and when the soul of a nation long suppressed finds utterance. Tonight we have stepped out from the old into the new.
Mamdani ಗೆಲುವು ಪ್ರಜಾಪ್ರಭುತ್ವದ ಅಂತಸತ್ವವನ್ನ ತೋರಿಸುವ ಅಪರೂಪದ ವಿದ್ಯಮಾನ ಮತ್ತು ಆ ಹೊತ್ತಲ್ಲಿ ಅಲ್ಲಿ ನೆಹರೂವನ್ನ ನೆನೆಯಲಾಯಿತೆಂಬುದು ಅತ್ಯಪರೂಪದ ಸಹಯೋಗ. ಇಲ್ಲಿ ನೆಹರು ಅವರನ್ನ ದಿನಬೆಳಗಾದ್ರೆ ಅವಮಾನಿಸುವವರಿಗೆ, ಜರೆಯುತ್ತಿರುವವರಿಗೆ, ಇತಿಹಾಸ ಗೊತ್ತಿಲ್ಲದೆ ಇತಿಹಾಸವನ್ನ ದ್ವೇಷ ಮತ್ತು ಅಸಹನೆಯ ಕಣ್ಣಿಂದ ತಿರುಚುತ್ತಿರುವವರಿಗೆ ಕಿಂಚಿತ್ತಾದರೂ ನಾಚಿಕೆ ಆಯ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಸತ್ಯ ಇಂಥವರ ಹಂಗಿಗೆಂದು ಬೀಳೋದೇ ಇಲ್ಲ.